ಕೊಟ್ಟೂರಿನ ಜಾದನಸುಧಾ ಶಾಲೆಯಲ್ಲಿ ಅಂತರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಣೆ ಮಾಡಿದರು. ಈ ಒಂದು ಕಾರ್ಯಕ್ರಮವನ್ನು ಶಾಲೆಯ ಅಧ್ಯಕ್ಷರಾದ ಶ್ರೀ ಸಿದ್ದನಗೌಡ ಪಾಟೀಲ್ ರವರು ಆಯೋಜನೆ ಮಾಡಿದರು ಮತ್ತು ಮಹಿಳಾ ಶಿಕ್ಷಕಿಯರಿಗೆ ಉತ್ತಮ ಉಡುಗೊರೆಗಳನ್ನು ಕೊಟ್ಟು ಹಾಗೂ ಕೇಕ್ ಕತ್ತರಿಸುವುದರ ಮೂಲಕ ಮಹಿಳಾ ದಿನಾಚರಣೆಯನ್ನು ಆಚರಣೆ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷ ಸ್ಥಾನ ವಹಿಸಿಕೊಂಡಿದ್ದ ಶ್ರೀಮತಿ ಗೀತಾ ಶಿಕ್ಷಕಿಯವರು ಇತ್ತೀಚಿನ ದಿನಗಳಲ್ಲಿ ಮಹಿಳೆಯರ ಮೇಲೆ ದೌರ್ಜನ್ಯ ಎಸಗುವವರ ಮೇಲೆ ಧ್ವನಿ ಎತ್ತಿದರು ಹಾಗೂ ಭಾರತ ದೇಶದ ಪ್ರಥಮ ಪ್ರಜೆಯಾಗಿರುವ ದ್ರೌಪದಿ ಮುರ್ಮುರವರು ಮಹಿಳೆ ನಮ್ಮ ದೇಶ ಮುನ್ನಡೆಸುತ್ತಿದ್ದಾರೆ, ಒಬ್ಬ ಮಹಿಳೆ ಎಂದು ಹೆಮ್ಮೆಯಿಂದ ಮಕ್ಕಳಿಗೆ ತಿಳಿಸಿದರು. ಹಾಗೂ ಇನ್ನೋರ್ವ ಶಿಕ್ಷಕಿಯಾದಂತಹ ಶ್ರೀಮತಿ ವೀಣಾ ಮಾತನಾಡಿ, ಪ್ರತಿಯೊಬ್ಬ ಮಹಿಳೆ ಎಲ್ಲ ವಿಭಾಗದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ ಎಂದು ಮಕ್ಕಳಿಗೆ ಹೇಳಿದರು. ಹಾಗೂ ಸಮಾಜ ಶಿಕ್ಷಕರು ಸ್ವಾಮಿಯವರು ಬಹಳ ದಿನಾಚರಣೆಯ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಿದರು. ಮತ್ತು ಶ್ರೀ ರಮೇಶ್ ಕನ್ನಡ ಶಿಕ್ಷಕರು ಮಹಿಳಾ ದಿನಾಚರಣೆಯ ಬಗ್ಗೆ ಮಾತನಾಡಿ ಶುಭಾಶಯ ಕೋರಿದರು. ಇನ್ನು ಅನೇಕ ಶಿಕ್ಷಕಿಯರು ಮತ್ತು ಶಾಲೆಯ ಮುಖ್ಯೋಪಾಧ್ಯಾಯರು ಹಾಗೂ ಶಿಕ್ಷಕರು ಮತ್ತು ಮಕ್ಕಳು ಉಪಸ್ಥಿತರಿದ್ದರು.
Here to mark a very, very important day of the world. It is none other than Women's Day. Women have played an important role in shaping the society and changing it for good. This day reminds us the program they have made in the society. Women are the important support system that keeps the whole family going. In today's world, women are leaders, innovators, and change makers. It is as men's. Education, financial independence, and equal representation are key to empower world globally. Women globally. Today, today is the day to celebrate the strength and resist.
Hands up, hands down, hands up, hands down, sit properly. ನಮ್ಮ ಶಾಲೆಯ ಮುಖ್ಯ ಗುರುಗಳಾದ ಕುಮಾರ್ ಸ್ವಾಮಿ ಸರ್ ಅವರಿಗೂ ನಮ್ಮೆಲ್ಲ ಶಿಕ್ಷಕರ ಪರ ಶಿಕ್ಷಕಿಯರ ಪರವಾಗಿ ತುಂಬು ಹೃದಯ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಫಸ್ಟ್ ಹೇಳ್ತಿದ್ದೀನಿ, ಅದನ್ನ ಪಡೆಯಕ್ಕೆ ಸಾಧ್ಯ ಇದೆ. ನಿಮಗೆಲ್ಲ ಇನ್ಸಿಡೆಂಟ್ ಎಲ್ಲ ಗೊತ್ತೇ ಇದೆ, ಟಿವಿಯಲ್ಲಿ ನಿಮಗೆಲ್ಲ ತೋರಿಸಿದ್ರು. ಹಲೋ, ಕೇಳಿಸ್ಕೊಳ್ರಿ ಇಲ್ಲಿ. ಎಷ್ಟೋ ಅನಾಥ ಶವಗಳನ್ನ ಒಬ್ಬ ಮಹಿಳೆ ಗಂಡ್ಮಗಳಾಗಿ ಅವಳೇ ಆ ಶವ ಸಂಸ್ಕಾರವನ್ನ ಅವಳು ಮಾಡಿದ್ಲಂತೆ. ಅವಳಿಗೆ ಎಷ್ಟು ಧೈರ್ಯ ಇರ್ಬೋದು ನೀವು ನೋಡಿ. ಆಮೇಲೆ ಅವ್ರ ಗಂಡ ತೀರ್ಕೊಂಡ್ಮೇಲೆ ಆಂಬುಲೆನ್ಸ್ ಕೂಡ ಅವಳೇ ಓಡಿಸಿದ್ಲು.
First of all, ಇವತ್ತು ಉಮೆ ಆ, ಮಹಿಳಾ ದಿನ, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನ ಫಸ್ಟ್ ಟೈಮ್ ನಮ್ಮ ಸ್ಕೂಲಲ್ಲಿ ನಮ್ಮನ್ನೆಲ್ಲ ವೇದಿಕೆಯಲ್ಲಿ ಕೂಡಿಸ್ಬಿಟ್ಟು ಆಚರಣೆ ಮಾಡ್ತಾ ಇರೋದಿದೆ ಫಸ್ಟ್ ಟೈಮ್. ಫಸ್ಟ್ ನಾನು ಎಚ್ ಎಂ ಸರ್ಗೆ thanks ಹೇಳ್ತೀನಿ. ಆ್ಯಂಡ್ ಗಿಫ್ಟ್ ಕೂಡ ಕೊಟ್ಟಿದ್ದಾರೆ sir, H M sir. And next Jeevan sir ಕೂಡ ನಮಗೆ ಗಿಫ್ಟ್ ಕೊಟ್ಟಿದ್ದಾರೆ. Okay, thank you sir and all teachers for wish for your wishes. Thank you very much for our ladies teachers side.
We are going to celebrate International Women's Day. This is a very, very special day for the, all the women. See, about this matter, I am going to a few words about on the International Women's Day. Why do we celebrate International Women's Day? This is a very important information. Let me I tell you. See, before independence, actually what happened in Indian history or international history? Because before independence, most of the people, ninety, ninety, ninety-nine percent the people could not help to the and women's education, basically, as you know very well. And during the nineteenth century, many uh, feminist
And uh, as a token of gift and appreciation from us, we are going to celebrate the Women's Day with our teachers of the school. So to let us know something about the Women's Day, I would like
ಮಹಿಳೆಯರಿಗೆ ಗೌರವಯುತವಾಗಿರ್ತಕ್ಕಂತಹ ಸ್ಥಾನವನ್ನು ಕೊಟ್ಟು ಅವರನ್ನು ಮುಂದಿನ ಸಮಾಜದಲ್ಲಿ ಉತ್ತಮ ನಾಯಕತ್ವ ಸ್ಥಾನವನ್ನು ಕೂಡ ಕೊಡಬೇಕು. ಹಾಗಾದಾಗ ಮಾತ್ರ ನಮ್ಮ ಸಮಾಜ ಸುಸ್ಥಿರವಾಗಿರ್ತಕ್ಕಂಥ ಸಮಾಜ ಆಗ್ಲಿಕ್ಕೆ ಸಾಧ್ಯ. ವಿದ್ಯೆಗೆ ಸರಸ್ವತಿ, ವಿದ್ಯೆಗೆ ಯಾರು? ನಮ್ದೈತೆ ಹೆಸರು, ಗಂಡ್ಮಕ್ಳದು ಇಲ್ಲ, ಹೌದಾ? ಸಂಪತ್ತಿಗೆ ಸಂಪತ್ತಿಗೆ ಹೌದಾ? ಇನ್ನು ಒಂದ್ ಹೇಳ್ತೀರಾ? ನೆಕ್ಸ್ಟ್ ಅದೇ ತರನೇ ಶಕ್ತಿಗೆ ಶಕ್ತಿಗೆ ಪಾರ್ವತಿ, ಶಕ್ತಿಗೆ ಪಾರ್ವತಿ. ಎಲ್ಲಕ್ಕೂ ಮಿಗಿಲಾಗಿ ನನಗೆ ಜನ್ಮ ಕೊಟ್ಟಿರ್ತಕ್ಕಂಥವಳು ಯಾರು? ಮತ್ತೆ ತಾಯಿಯನ್ನು ಮರಿಬಾರ್ದು ಎಂದು.